ನಮ್ಮ ಅಧಿಕಾರಿಗಳು ಏನೇನಿದೆ, ಅವರು ಏನು ಆದೇಶ ಕೊಡ್ತಾರೆ ಅದು ನೋಡಬೇಕಾಗ್ತದೆ. ಮತ್ತು ಖಂಡಿತ ಇಷ್ಟು ಜಾಸ್ತಿ ದೊಡ್ಡ ಪ್ರಮಾಣದಲ್ಲಿ ಮಾಡುವಾಗ ನಾವು ಸಹ ಲಿಸ್ಟ್ ಎಲ್ಲ ತಗೊಂಡ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡುವಾಗ ಆ, ಸ್ವಲ್ಪ ಬೇಗನೆ ಮಾಡಿದರೂ ಸಹ ಸಮಸ್ಯೆ ಸಮಸ್ಯೆಗಳು ಸ್ವಲ್ಪ ನಮ್ಮ ಕಡೆಯಿಂದ ಸಹ ಸ್ವಲ್ಪ ಆ, ತಪ್ಪಾಗಿ ಆಗುತ್ತದೆ. ಅದೆಲ್ಲ ಸರಿಪಡಿಸಲಿಕ್ಕೆ ಒಂದು ದಿನ ಬೇಕೇ ಬೇಕು. We are anticipated that it will take off from today. ಖಂಡಿತ ಸರ್ವೆ ಬೇಗನೆ ನಡೀತಾ ಇದೆ, ನಡೀತದೆ. ಆ, ಆ, ಈಗಾಗಲೇ ಒಂದು ಲಕ್ಷ ನಲವತ್ತೆರಡು ಸಾವಿರ ಸರ್ವೆಗಳು, ಮನೆಗಳನ್ನ ಸಮೀಕ್ಷೆ ಆಗಿಬಿಟ್ಟಿದೆ. ಒಂದು ಎರಡು
ಈಗ ಮಲ್ಲೇಶ್ವರ I B P ಸೆಂಟ್ರಲ್ಲಿ ಕೆಲವರು ಗಲಾಟೆ ಮಾಡ್ತಾ ಇದ್ದಾರೆ, ನೂರಕ್ಕೆ ಹೆಚ್ಚು ಜನ ಶಿಕ್ಷಕರು.
ಹಾ, ಅವರದ್ದು ಏನು ಸಮಸ್ಯೆ ಇದೆ, ನಿಜ ಇರ್ಬೋದು. ಅದು ಅವರಿಗೆ ಸಹ ಆ, ಅವರು ಏನು ಸರ್ವೆ ಮಾಡಬೇಕು, ಎಲ್ಲಿ ಮಾಡಬೇಕು ಅಂತ ಹೇಳಿ ಅವರು ಆ, ಪ್ರಯತ್ನ ಖಂಡಿತ ಅವರದ್ದು ರೆಪ್ರೆಸೆಂಟೇಷನ್ ಕೊಡಬೇಕು. ಅದಕ್ಕೆ ಒಂದು ಸೀನಿಯರ್ ಅಧಿಕಾರಿಗಳು ಅದನ್ನೆಲ್ಲ ತಗೊಂಡು ಏನೆಲ್ಲ ಅದನ್ನು ಸುಧಾರಣೆ ಮಾಡಲಿಕ್ಕೆ ಅವಕಾಶ ಇದೆ, ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ.
ಸೊ ಇನ್ನು ಎರಡು ದಿನ ಆದ್ರೂ ಸಮೀಕ್ಷೆಗೆ ಹಾಜರಾಗಿಲ್ದಾನೆ ಇರೋದು ಅಂದ್ರೆ ಇವತ್ತಿಗೆ ಮೂರನೇ ದಿನ, ಸಾಕಷ್ಟು ಜನ ಇನ್ನೂ ಕೂಡ ಸಮೀಕ್ಷೆಗೆ ಹಾಜರಾಗಿಲ್ಲ. ಅವ್ರಿಗೆ ಏನು ಆದೇಶ ಕೊಡ್ತೀರಾ?
ನಾವು ಸ್ಪ ಕಟ್ಸಿ ಯಾರೆಲ್ಲ ಅವರಿಗೆ ಸಮಸ್ಯೆಗಳಿವೆ, ಅವರು ಖಂಡಿತ ನಮಗೆ ರೆಪ್ರೆಸೆಂಟೇಷನ್ ಕೊಟ್ಟರು ಸಹ ಅವರ ರೆಪ್ರೆಸೆಂಟೇಷನ್ಸ್ನ ನೋಡಿಕೊಂಡು ನಾವು ತೀರ್ಮಾನ ಮಾಡಬೇಕು. ಈಗಾಗಲೇ ಒಂದು ಎರಡು ಸಾವಿರಕ್ಕಿಂತ ಮೇ- ಮೇಲ್ಪಟ್ಟು ಜನರನ್ನ ನಾವು ಎಕ್ಸೆಂಪ್ಷನ್ ಕೊಟ್ಟಿದ್ದೇವೆ. ಯಾಕಂದರೆ ಅವ್ರ ಮಕ್ಕಳಿರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳಿರ್ಬೋದು, ಅಥವಾ they are pregnant, ಅಥವಾ ಅವರದ್ದು ಮನೆಯಲ್ಲಿ ಏನಾದರೂ ಸಮಸ್ಯೆ ಇದೆ, ಅಥವಾ ಬೇರೆ ಇಲಾಖೆ ಅವರು ಲೈಕ್ ನಮಗೆ ಡಿಪ್ಲಾಯ್ ಮಾಡಿಟ್ಟಿದ್ದೀರಿ ಮಾತ್ರ ಅವರು ಫ್ರಂಟ್ ಲೈನ್ ವರ್ಕರ್ಸ್ ಇದೆ, ಲೈಕ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಆ ಥರ ಜನರೆಲ್ಲನ ನಾವು ಬಿಡಲೇಬೇಕಾಗ್ತದೆ. ಅದು ಖಂಡಿತ ನಾವು ಎರಡು ಸಾವಿರಕ್ಕಿಂತ ಮೇಲ್ಪಟ್ಟು ಜನರಿಗೆ ನಾವು ಈಗಾಗಲೇ ಎಕ್ಸೆಂಪ್ಷನ್ ಕೊಟ್ಟಿದ್ದೀವಿ.
ಸರ್, ಪ್ರಮುಖವಾಗಿ ಎಂಟನೇ ತಾರೀಕು
ಯಾರು ಕೆಲಸಕ್ಕೆ ಬಂದಿಲ್ಲ, ವಿಶೇಷವಾಗಿ ನಾವು ಈಗಾಗಲೇ ನಮ್ಮ ಕಡೆಯಿಂದ ಪತ್ರ ಹೋಗ್ತಾ ಇದೆ. ಯಾರು ಕೆಲಸಕ್ಕೆ ಹಾಜರಾಗಿಲ್ಲ, ನಮ್ಮ ಹಾಜರಾತಿ ಸಿಕ್ಕಲಾರದೆ ಅವರಿಗೆ ಆ, ಮ- ಸಂಬಂಧಪಟ್ಟ ಕ- ಕಚೇರಿ ಮುಖ್ಯಸ್ಥರು ಅವರ ಮೇಲೆ ಅವರಿಗೆ ಸ್ಯಾಲ್ರಿ ಸಹ ನಮ್ಮ ಹಾಜರಾತಿ ತಗೊಂಡೇ ಕೊಡಬೇಕು ಅಂತ ಹೇಳಿ ಸಹ ನಾವು ಕೊಡ್ತಾ ಇದ್ದೇವೆ.
ಇದುವರೆಗೆ ಯಾರೋ ಸಸ್ಪೆಂಡ್ ಮಾಡಿದ್ದೀರಾ ಸರ್? ಬರದೇ ಇರೋದನ್ನ ಸಸ್ಪೆಂಡ್ ಏನೋ ಮಾಡಿದ್ದೀರಾ?
ಸಸ್ಪೆನ್ಷನ್ ಮಾಡಲಿಕ್ಕೆ ನಾವು ಎಲ್ಲರದ್ದು ನಾವು ನೋಡಬೇಕಾಗ್ತದೆ.